ಕಳೆದ ತಿಂಗಳು ತಾಲೂಕಿನಲ್ಲಿ ಉಂಟಾದ ಪ್ರವಾಹದಿಂದ ದುಸಗಿ ನಾಲಾಗೆ ನಿರ್ಮಿಸಲಾಗಿರುವ ಸೇತುವೆಗಳು ಹಾನಿಗೀಡಾಗಿದ್ದು, ಲೋಕೋಪಯೋಗಿ ಇಲಾಖೆಯವರು ಕೈಗೊಂಡ ದುರಸ್ತಿ ಕಾಮಗಾರಿಯನ್ನ ಎಂಎಲ್ಸಿ ಎಸ್ಎಲ್ ಘೋಟ್ನೇಕರ್ ವೀಕ್ಷಿಸಿ ಗುಣಮಟ್ಟ ಕಾಮಗಾರಿಯೊಂದಿಗೆ ಕೂಡಲೇ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದರು. ಬುಧವಾರ ಮಧ್ಯಾಹ್ನ ಸೇತುವೆಯ ಹಾನಿಗೀಡಾದ ಭಾಗವನ್ನ ವೀಕ್ಷಿಸಿ ಕಾಮಗಾರಿಯು ಯಾಕೆ ವಿಳಂಬವಾಗುತ್ತಿದೆ ಎಂದು ಪ್ರಶ್ನಿಸಿದರು. ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ಗಳು ಬೇಜವಾಬ್ದಾರಿತನಕ್ಕೆ ಸೇತುವೆಯು ಹಾನಿಗೀಡಾಗಿದೆ. ಅಷ್ಟೇ ಅಲ್ಲದೆ ಈ ಮಾರ್ಗದ ಮುಖಾಂತರ ಸಂಚಾರ ನಿರ್ಬಂಧಿಸಿರುವುದರಿಂದ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಕೂಡಲೇ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಎಂದರು. ಸಂಚಾರಿಗಳ ಹಿತದೃಷ್ಟಿಯಿಂದ ದುರಸ್ತಿ ಕಾಮಗಾರಿ ಪೂರ್ಣಗೊಳ್ಳುವವರೆಗೂ ಒಂದು ಜೆಸಿಬಿ ಯಂತ್ರ ಮತ್ತು ಟಿಪ್ಪರ್ ಲಾರಿಯನ್ನ ನೀಡುತ್ತೇನೆ. ಆದರೆ 15 ದಿನಗಳ ಒಳಗಾಗಿ ಕಾಮಗಾರಿ ಪೂರ್ಣಗೊಳ್ಳಬೇಕು, ಇಲ್ಲದಿದ್ರೆ ಸೂಕ್ತ ಕ್ರಮಕ್ಕೆ ಆಗ್ರಹಿಸುತ್ತೇನೆ ಎಂದು ಗುತ್ತಿಗೆದಾರನಿಗೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಅಧ್ಯಕ್ಷ ಶ್ರೀನಿವಾಸ್ ಘೋಟ್ನೇಕರ್, ಉಪಾಧ್ಯಕ್ಷ ಸಂತೋಷ್ ಮಿರಾಶಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೈತನ್ ಬಾರ್ಬೋಜಾ, ಮುಖಂಡರುಗಳಾದ ಗುಲಾಬಶಾ ಲತೀಫ್ನವರ್, ಯಶವಂತ್ ಪಟೇಕರ್, ಅಬ್ದುಲ್ ರೆಹಮಾನ್ ಜಂಬುವಾಲೆ ಉಪಸ್ಥಿತರಿದ್ದರು. ತದನಂತರ ದುಸಗಿನಾಲಾ ಸೇತುವೆ ದುರಸ್ತಿ ಕಾಮಗಾರಿ ವಿಳಂಬವಾಗುತ್ತಿರುವುದರ ಕುರಿತು ಘೋಟ್ನೇಕರ್ ಹಳಿಯಾಳ ಪಟ್ಟಣದಲ್ಲಿರುವ ಲೋಕೋಪಯೋಗಿ ಇಲಾಖೆಯ ಕಚೇರಿಗೆ ತೆರಳಿ ಕಾರ್ಯನಿರ್ವಾಹಕ ಎಂಜಿನಿಯರ್ ಕೆ ಹಂಚಿನಮನಿಯವರನ್ನ ತರಾಟೆಗೆ ತೆಗೆದುಕೊಂಡರು. ನಿಮ್ಮ ಬೇಜವಾಬ್ದಾರಿತನಕ್ಕೆ ಸಂಚಾರ ಸಾಧ್ಯವಾಗುತ್ತಿಲ್ಲ, ಕೂಡಲೇ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು, ಇಲ್ಲದಿದ್ರೆ ಕಚೇರಿ ಎದುರು ಧರಣಿ ನಡೆಸಿ ಮುತ್ತಿಗೆ ಹಾಕಲಾಗುತ್ತದೆ ಎಂದು ಎಚ್ಚರಿಸಿದರು. ಗೋವಾದಿಂದ ಕಾರವಾರಕ್ಕೆ ಬರುವವರಿಗೆ ಕೋವಿಡ್ ಆರ್ಟಿಪಿಸಿಆರ್ ಪ್ರಮಾಣಪತ್ರ ಕಡ್ಡಾಯಗೊಳಿಸಿದ ಕಾರಣ ಗೋವಾ ಗಡಿಯಲ್ಲಿ ಕಾರವಾರಕ್ಕೆ ಬರುವ ಅನೇಕರು ಸಿಲುಕಿಕೊಂಡರು. ತದನಂತರ ಅಲ್ಲಿನ ಮುಖಂಡರು ಬಂದು ವಾಗ್ವಾದ ನಡೆಸಿದ ನಂತರ ರಾತ್ರಿ 8 ಗಂಟೆ ಸುಮಾರಿಗೆ ಪರಿಸ್ಥಿತಿ ತಿಳಿಯಾಯಿತು.
ಕರ್ನಾಟಕ ಸರ್ಕಾರದ ಎಸ್ಒಪಿಯಲ್ಲಿ ಬದಲಾವಣೆಯಾಗಿದ್ದರಿಂದ ಗೋವಾ ಗಡಿಯಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಅದನ್ನು ಜಾರಿಗೊಳಿಸಿ ಗೋವಾದಿಂದ ಬರುವವರಿಗೆ ಆರ್ಟಿಪಿಸಿಆರ್ ಪ್ರಮಾಣ ಪತ್ರ ಕಡ್ಡಾಯ ಎಂದು ತಿಳಿಸಲಾಗಿದೆ. ಇದರಿಂದಾಗಿ ಕಾರವಾರಕ್ಕೆ ಬರುತ್ತಿದ್ದ ಅನೇಕರು ಗಡಿಯಲ್ಲೇ ಸಿಕ್ಕಿಹಾಕಿಕೊಳ್ಳುವಂತಾಗಿದೆ. ಗೋವಾದ ಜನರಿಗೆ ಕಾರವಾರಕ್ಕೆ ಹೋಗಲು ಅವಕಾಶ ನೀಡುತ್ತಿಲ್ಲ ಎಂಬ ಸಂಗತಿ ಗೋವಾದ ರಾಜಕೀಯ ಮುಖಂಡರಿಗೆ ತಿಳಿದು ಅವರು ತಕ್ಷಣ ಸ್ಥಳಕ್ಕೆ ಆಗಮಿಸಿದರು. ಗೋವಾ ಪ್ರದೇಶದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜನಾರ್ದನ್ ಭಂಡಾರಿ, ಕಾಣಕೋಣ ನಗರಸಭಾ ಅಧ್ಯಕ್ಷ ಸೈಮನ್ ರೆಬೆಲೋ ಸೇರಿದಂತೆ ಅನೇಕರು ಗಡಿಯಲ್ಲಿ ಜಮಾಯಿಸಿದರು. ಏಕಾಏಕಿ ಎಸ್ಒಪಿ ಬದಲಾಯಿಸಿ ಅದರ ಮಾಹಿತಿ ಜನರಿಗೆ ನೀಡದಿರುವ ಬಗ್ಗೆ ಅಧಿಕಾರಿಗಳೊಂದಿಗೆ ವಾಗ್ದಾನ ನಡೆಸಿದರು. ತದನಂತರ ಕಾರವಾರ ಎಸಿ ವಿದ್ಯಾಶ್ರೀ ಚಂದರಗಿ ಘಟನಾ ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ಶಾಂತಗೊಳಿಸಿದರು. ರಾತ್ರಿ 8 ಗಂಟೆ ಸುಮಾರಿಗೆ ಗೋವಾದಿಂದ ಕಾರವಾರಕ್ಕೆ ಬರುವವರಿಗೆ ಹಿಂದಿನಂತೆ ಅವಕಾಶ ನೀಡಲಾಯಿತು. ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಪೊಳೆಂಗಡಿಗೆ ಬಂದಿದ್ದ ಅನೇಕರು ಮಣಿಪಾಲ, ಮಂಗಳೂರು ಆಸ್ಪತ್ರೆಗೆ ತೆರಳುವವರಿದ್ದರು. ಅವರು ಆಸ್ಪತ್ರೆ ವೈದ್ಯರಿಂದ ಭೇಟಿಗೆ ವೇಳೆ ನಿಗದಿಪಡಿಸಿಕೊಂಡಿದ್ದರು. ಹಾಗೆಯೇ ಅನೇಕರು ಕಾರವಾರದಲ್ಲಿರುವ ತಮ್ಮ ಸಂಬಂಧಿಕರನ್ನ ಭೇಟಿಯಾಗಲು, ಇನ್ನು ಅನೇಕರು ತಮ್ಮ ಸಂಬಂಧಿಕರ ಸಾವಿನ ಸುದ್ದಿ ಕೇಳಿ ಬಂದಿದ್ದವರಾಗಿದ್ದರು. ಆದರೆ ಗಡಿಯಲ್ಲಿ ಏಕಾಏಕಿ ಹೊಸ ನಿಯಮ ಜಾರಿಯಾಗಿದ್ದರಿಂದ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಹೊಸ ನಿಯಮ ಜಾರಿ ಮಾಡುವುದರ ಮೊದಲು ಜನರ ಗಮನಕ್ಕೆ ಯಾಕೆ ತಂದಿಲ್ಲ ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಗೋವಾ ಪ್ರದೇಶದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜನಾರ್ದನ್ ಭಂಡಾರಿ, ನಾವು ಸರ್ಕಾರ ತಯಾರಿಸಿದ ಎಸ್ಒಪಿಯನ್ನ ವಿರೋಧಿಸುತ್ತಿಲ್ಲ. ಆದರೆ ಕಾಣಕೋಣ ಹಾಗೂ ಕಾರವಾರ ನಡುವೆ ಭಾವನಾತ್ಮಕ ಸಂಬಂಧವಿದ್ದು ಅನೇಕ ವಿಷಯಗಳಿಗೆ ಒಬ್ಬರನ್ನೊಬ್ಬರು ಅವಲಂಬಿಸಿದ್ದಾರೆ. ಇಂತಹ ಸನ್ನಿವೇಶದಲ್ಲಿ ಎರಡು ಜಿಲ್ಲೆಯ ಜಿಲ್ಲಾಧಿಕಾರಿ ಒಟ್ಟಾಗಿ ಕುಳಿತು ಸಾಧಕ ಬಾಧಕಗಳನ್ನು ಚರ್ಚಿಸಿ ನಿರ್ಣಯ ಕೈಗೊಳ್ಳಬೇಕು. ನಿಯಮ ಎಂದು ಏಕಾಏಕಿ ಜನರ ಮೇಲೆ ನಿರ್ಬಂಧ ಹೇರುವುದು ಸರಿಯಲ್ಲ ಎಂದರು. ಸರ್ಕಾರದ ನಿಯಮಗಳನ್ನು ಎಲ್ಲರೂ ಪಾಲಿಸಬೇಕು. ಕರ್ನಾಟಕ ರಾಜ್ಯಕ್ಕೆ ಪ್ರವೇಶಿಸುವವರಿಗೆ 1-2 ಡೋಸ್ ವ್ಯಾಕ್ಸಿನ್ ಆಗಿರಬೇಕು. ಇಲ್ಲವೇ ಅವರು 72 ಗಂಟೆಯೊಳಗಿನ ಆರ್ಟಿಪಿಸಿಆರ್ ಪ್ರಮಾಣ ಪತ್ರ ಹೊಂದಿರಬೇಕು ಎಂದು ಕಾರವಾರದ ಉಪವಿಭಾಗಾಧಿಕಾರಿ ವಿದ್ಯಶ್ರೀ ಚಂದರಗಿ ಹೇಳಿದ್ದಾರೆ.
ही काणकोण गोंयची गोवा कर्नाटक काणकोणाक ही पोळें आसा पळय ती गोवा कर्नाटकाची बॉर्डर. ह्या पोळ्या बॉर्डर सडनली आज एका सान आमच्या गोंयकारांक त्या वटेन कर्नाटका एंट्री करपाक बंद केलें. हेतूंतले जनरल लोक बी आसले आनी खुबशे पेशंट बी आसले. हे इन्फॉर्मेशन आमकां सडनली आमकां मेळटकीर आमी परते हांगा आयले पोळें हांगा चॅक पोस्टाचेर आनी ऑफिशलांनी उलयलें, विचारलें कितें जालें काम. ते म्हणलें आमी एलाव करतात, ते परमीट करता वचपाक, बट ते एलाव करना म्हूण. आनी हांगा आमचे बराबरचे आतां आमकां काँग्रेस चेअरपर्सन आसा तेका पसून अनुभव आयिल्लो आसा. मागीर वानेमचो चेअरपर्सन, एक्स चेअरपर्सन रमा, तेका अनुभव आयिल्लो आसा. सडनली तेमी वयल्यान आतां सांजचेच एका सान बंद करता, सगळें हांगा टेन्स जालें सिच्युएशन. आनी आमच्या भुरग्यान म्हाका इन्फॉर्म केलें आनी आमी सगळीं हांगा आयले आनी आतां तेणी आमी डिस्कस केलें की ज्यो पळय आतां पळय मेडिकल ग्रावंडाचेर कोण येवपा ह्या वटेन येवपाक सोदता, त्या वटेन वचपाक सोदता, त्या वटेन येवपाक सोदता, तांकां तुमी मातशें रिलॅक्सेशन करचें म्हूण सांगलां.
आमकां ऑर्डर आहा की बेश्टो वचना, RTPCR हें करपाचें आनी वचपाचें. हांवें ताका सांगलें, बाबा हांवें दोनी हें केलें, आमी हिंगा वयता आनी येता, कित्याक आमी सदांचें म्हूण आमकां खबर आहा. सो ताका इतलें रिक्वेस्ट केलो तो आयकोंक तयार ना जालो. तेजे फाटल्यान आनी दोग जाण येयली थिंगा, ती म्हणपाक लागली आपूण हिंगाची कारवारची, पूण ती गोंयांत काम करता. सो वचोन येवपाचें हें आसा पळय, तेका एक वॅक्सीन आहा, कित्याक दुसरें वॅक्सीन ते घेवपाक मेळना. टायम आहा सगळ्यांक, गव्हर्मेंटान आतां टायम केला 84 डेज. तो 84 डेज कंप्लीट जावपाक टायम वयता. एटलिस्ट एक घेयला म्हणटकीर तेमकां हें मातशें तांकां लोकल आमी बगले आहाय तांकां रिलॅक्सेशन दिवपाक जाय आनी गव्हर्मेंटा मदीं एकमेकां उलोवन जावपा जाय आसलें.
आयज लोक जेन्ना पयलींच्या भशेन चलता म्हणून ते हिंगा येयल्ले, त्या लोकांक त्रास दिवप न्हू आसले. आनी हांव एकूच तेमचे कडेन मागणी करता, जी कितें तेमची प्रॉब्लेम आसा ती गव्हर्मेंटान दोगांनी मेळोन, गोंयचो गव्हर्मेंट आनी कर्नाटका गव्हर्मेंटान मेळोन दोगांनी करचें, लोकांक प्रॉब्लेम करना ह्यो.
ह्या कर्नाटका गव्हर्मेंटा कडेन आनी गोंयच्या गव्हर्मेंटा कडेन एकूच मागता, कित्याक जे कर्नाटकाचे लोक कितलेशे गोंयांक कामाक येताय, आनी आमचे काणकोणचे लोक कितलेशे कित्याक दोळ्यां ऑपरेशन किंवा दोतोरा मेडिसिना लागून कारवार वयताय तेन्ना अशे प्रॉब्लेम जाता. एक एक आतां ह्या दनपार एका जाण अशें प्रॉब्लेम जाले, हे लोक गोंयचे लोक त्या सायडीन सोडून जाले खंय कारवाराक. जे पेशंट आसले ते हिंगा उरले कित्याक लोकांनी एपॉयंटमेंट केल्ली आसली दोतोराली, तिवूय एपॉयंटमेंट जावंक शकली ना कित्याक अकस्मात तुमी गेट बंद करता तेन्ना कितें तरी पयलीं जावपा जाय आसलें, उलोवन जावपा जाय आसलें. तेन्ना एपॉयंटमेंट घेयनासले न्हू ते लोक, लोकांक एपॉयंटमेंट लोक 4-4 वरां हिंगा गेटी फुड्यान उरला. तेन्ना गव्हर्मेंटा कडेन हांव एकूच मागता कित्याक आमगे डेप्युटी कलेक्टर किंवा आनी त्या सायडी डेप्युटी कलेक्टरान एक जाण कितें तरी बसोन हेचेर विचार करचो.
ವಿಷಪೂರಿತ ಹಾವಿನಿಂದ ಕಡಿತಕ್ಕೆ ಒಳಗಾಗಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ಮಹಿಳೆಗೆ ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಸತತ 12 ಗಂಟೆಗಳ ಕಾಲ ಚಿಕಿತ್ಸೆ ನೀಡಿ ಅಪಾಯದಿಂದ ಪಾರು ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಪ್ರಾಣಾಪಾಯದಿಂದ ಪಾರಾದ ಮಹಿಳೆಯನ್ನ ಭಟ್ಕಳ ತಾಲೂಕಿನ ಆಜಾದ್ ನಗರದ ನಿವಾಸಿ ಸಬ್ರಿನಾ ಕಲಂದರ್ ಎಂದು ಗುರುತಿಸಲಾಗಿದೆ. ಈಕೆಗೆ ಕಳೆದ ಸೋಮವಾರ ಮನೆಯ ಆವರಣದಲ್ಲಿ ವಿಷಪೂರಿತ ಹಾವು ಕಚ್ಚಿದ್ದು, ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಆಕೆಯನ್ನ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬರಲಾಗಿತ್ತು. ಹಾವು ಕಚ್ಚಿದ 12 ಗಂಟೆಯ ಅವಧಿಯು ಅತಿ ಮುಖ್ಯವಾಗಿದ್ದ ಹಿನ್ನೆಲೆಯಲ್ಲಿ ಆಕೆಯನ್ನ ತುರ್ತು ನಿಗಾ ಘಟಕಕ್ಕೆ ದಾಖಲಿಸಿ 40 ಇಂಜೆಕ್ಷನ್ ನೀಡಲಾಯಿತು. ಇದೀಗ ಮಹಿಳೆ ಸಂಪೂರ್ಣ ಚೇತರಿಸಿಕೊಂಡಿದ್ದು, ಗುರುವಾರ ಆಕೆಯನ್ನ ಡಿಸ್ಚಾರ್ಜ್ ಮಾಡಲಾಗುವುದು. ಚಿಕಿತ್ಸೆ ನೀಡಿದ ಡಾಕ್ಟರ್ ಸುರಕ್ಷಿತ್ ಹಾಗೂ ಸಿಬ್ಬಂದಿಗಳನ್ನ ಅಭಿನಂದಿಸುತ್ತೇನೆ ಎಂದು ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ತಿಳಿಸಿದ್ದಾರೆ. ಚಿಕಿತ್ಸೆಯ ಕುರಿತು ಮಾತನಾಡಿರುವ ಡಾಕ್ಟರ್ ಲಕ್ಷ್ಮೀಶ್, ವಿಷಪೂರಿತ ಹಾವು ಕಡಿದಾಗ ದೇಶದ ಯಾವುದೇ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆದೊಯ್ದರೂ ಇದೀಗ ನಾವು ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀಡಿದ ಚಿಕಿತ್ಸೆಯನ್ನೇ ನೀಡಲಾಗುತ್ತದೆ. ವಿಷಪೂರಿತ ಹಾವಿನಿಂದ ಕಡಿತಕ್ಕೆ ಒಳಗಾದ ಸಂದರ್ಭದಲ್ಲಿ ಸಂತ್ರಸ್ತರ ಕುಟುಂಬದವರು ಗಾಬರಿಗೊಳಗಾಗದೆ ಚಿಕಿತ್ಸೆಗೆ ಸಹಕರಿಸಬೇಕೆಂದು ತಿಳಿಸಿದರು.
हाँ, हमारे घर के पास थोड़ा शटर है तो वहाँ सांप ने काटा, तो ताबड़तोड़ मेरे हस्बैंड ने मुझे 20 मिनट के अंदर हॉस्पिटल लेकर आए। डॉक्टर ने भी बहुत कोशिश की, ताबड़तोड़ मुझे इंजेक्शन दिया, ताबड़तोड़ उन्होंने मेरा इलाज किया। बहुत जल्दी ने मेरी जान को सेफ्टी भी यूज़ किया। ऑलमोस्ट मैं ख़त्म हो गई थी। आधे घंटे के अंदर मेरी सांस, हार्ट बीट सब रुक गई थी। उन्होंने बहुत कोशिश किया, मेरे हार्ट बीट को फोर्स किया, उन्होंने जान बचाई है। उनको मैं तहे दिल से शुक्रिया करना चाहती हूँ इस हॉस्पिटल का, इस डॉक्टरों और इस जो स्टाफ है ना, वो बहुत अच्छे है।
ಡಾಕ್ಟರ್ ಸುಬ್ರಹ್ಮಣ್ಯ ಹೆಗಡೆ, ಡಾಕ್ಟರ್ ಅಕ್ಷಯ್ ಕುಮಾರ್, ಸಿಬ್ಬಂದಿಗಳಾದ Shashikala Devadiga, Suraksha HS, Archana Bhandarkar, group D ಸಿಬ್ಬಂದಿ ಹೇಮಲತಾ, ಜಯಂತಗೊಂಡ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಗೋಕರ್ಣದ ಸಮುದ್ರದಲ್ಲಿ ಆಟವಾಡಲು, ಈಜಾಡಲು ತೆರಳಿ ಕಡಲ ಒಡಲಲ್ಲಿ ಜೀವ ಕಳೆದುಕೊಳ್ಳುತ್ತಿರುವ ಪ್ರವಾಸಿಗರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಅಧಿಕವಾಗುತ್ತಿದ್ದು, ಈ ಅವಘಡಕ್ಕೆ ಒಳಗಾಗುತ್ತಿರುವವರು ವಿದ್ಯಾರ್ಥಿಗಳು ಸೇರಿದಂತೆ ಯುವಕರೇ ಹೆಚ್ಚಾಗಿದ್ದಾರೆ. ಎಷ್ಟೇ ಬುದ್ಧಿವಾದ ಹೇಳಿದ್ರೂ ನೀರಿಗಿಳಿದು ಅಪಾಯ ಮಾಡಿಕೊಳ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕೆನ್ನುವ ಆಗ್ರಹ ಕೇಳಿಬಂದಿದೆ.
ಗೋಕರ್ಣದ ಕಡಲ ತೀರಕ್ಕೆ ತೆರಳುವ ಯುವಕರು ಮದ್ಯ ಸೇವನೆ, ಮಾದಕ ಪದಾರ್ಥಗಳ ಬಳಕೆಯ ಅಮಲಿನಲ್ಲಿ ಅಪಾಯ ತಂದುಕೊಳ್ಳುತ್ತಿದ್ದಾರೆ ಎಂಬ ಗಂಭೀರ ಸಂದೇಹ ಜನರಲ್ಲಿ ಮೂಡುತ್ತಿದ್ದು, ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ಗಮನಹರಿಸಬೇಕೆಂಬ ಆಗ್ರಹಗಳು ಕೇಳಿಬರ್ತಿವೆ. ಈಗಾಗಲೇ ಕೋವಿಡ್ ನಿಯಂತ್ರಣಕ್ಕೆ ಪೊಲೀಸರು ವಾರಿಯರ್ಸ್ ಆಗಿ ಅವಿರತ ಶ್ರಮಿಸುತ್ತಿದ್ದು, ಈ ಕರ್ತವ್ಯದೊಂದಿಗೆ ಈ ಪ್ರವಾಸಿಗರ ಮೇಲೆ ನಿಗಾ ಇಡಲು ಹರಸಾಹಸ ಮಾಡಬೇಕಿದೆ. ಈ ಹಿಂದೆ ಸಹ ಇಲಾಖೆ ಇಂತಹ ಚಟುವಟಿಕೆಗೆ ಕಡಿವಾಣ ಹಾಕಿದ್ದನ್ನ ಸ್ಮರಿಸಬಹುದಾಗಿದೆ. ಲಾಕ್ಡೌನ್ ನಿಯಮ ಸಡಿಲಿಕೆ ನಂತರ ಮಂದಿರಕ್ಕಿಂತ ಹೆಚ್ಚು ಕಡಲ ತೀರಗಳಿಗೆ ಪ್ರವಾಸಿಗರು ಬರುತ್ತಿದ್ದು, ಅದರಲ್ಲೂ ವಿದ್ಯಾರ್ಥಿಗಳು, ಯುವ ಸಮುದಾಯದ ಉದ್ಯೋಗಿಗಳೇ ಹೆಚ್ಚಾಗಿದೆ. ಆಧುನಿಕ ಶೈಲಿಯ ಜೀವನದಲ್ಲಿ ರಜೆಯೆಂದ್ರೆ ದೂರದ ಪ್ರವಾಸಿ ಸ್ಥಳಕ್ಕೆ ಹೋಗಿ ಗುಂಡು ತುಂಡಿನ ಪಾರ್ಟಿ ಮಾಡುವುದೇ ವಾಡಿಕೆಯಾಗ್ತಿದೆ. ವೀಕೆಂಡ್ ಮೋಜು ಮಸ್ತಿ ನಡೆಸಲು ಬೆಂಗಳೂರು ಸೇರಿದಂತೆ ಅಸಂಖ್ಯ ಪ್ರವಾಸಿಗರು ಲಗ್ಗೆ ಇಡುತ್ತಿದ್ದು, ಸ್ಥಳೀಯರ ಎಚ್ಚರಿಕೆಯನ್ನ ಅಸಡ್ಡೆ ತೋರಿ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಮದ್ಯ ಸೇವನೆ ಅಥವಾ ಇನ್ಯಾವುದೇ ಅಮಲು ಪದಾರ್ಥ ಸೇವನೆ ಮಾಡಿದ್ರೆ ನೀರಿನಲ್ಲಿ ಮುಳುಗಿ ಜೀವ ಕಳೆದುಕೊಂಡ ಮೃತದೇಹ ನಿಗದಿತ ಸಮಯದೊಳಗೆ ಪರೀಕ್ಷಿಸಿದ್ರೆ ಮಾತ್ರ ವ್ಯಸನ ಮಾಡಿರುವುದು ಕಂಡುಬರುತ್ತದೆ ಎಂದು ಹಿರಿಯ ಪೊಲೀಸ್ ಅಧಿಕಾರಿಗಳು, ವೈದ್ಯರು ಹೇಳ್ತಾರೆ. ಆದರೆ ಸಮುದ್ರದಲ್ಲಿ ಜೀವ ಕಳೆದುಕೊಂಡವರ ಮೃತದೇಹ ಸಿಗುವುದು ಒಂದು ದಿನ ನಂತರ. ಹೀಗಾಗಿ ಸಾವಿನ ನಿರ್ಲಕ್ಷ್ಯಕ್ಕೆ ನಿಖರ ಕಾರಣ ಪತ್ತೆ ಹಚ್ಚುವುದು ಕಷ್ಟ ಎನ್ನಲಾಗಿದೆ. ಕಡಲ ತೀರದಲ್ಲಿ ಕರ್ತವ್ಯ ನಿರ್ವಹಿಸುವ ಜೀವರಕ್ಷಕ ಸಿಬ್ಬಂದಿ, ಪೊಲೀಸರು ಅದೆಷ್ಟೇ ತಿಳಿ ಹೇಳಿದ್ರೂ ಪ್ರವಾಸಿಗರು ಮಾತು ಕೇಳದೆ ಇವರಿಗೆ ಪ್ರತಿಯಾಗಿ ಉತ್ತರಿಸುತ್ತಾ ಉದ್ದಟತನ ತೋರಿಸುತ್ತಿದ್ದು, ಇದರಿಂದಾಗಿ ಲೈಫ್ ಗಾರ್ಡ್ಗಳು ಹೈರಾಣಾಗುವಂತಾಗಿದೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ಟನ್ ಹೈಡ್ರಾ, 15 ಟನ್ ಹೈಡ್ರಾ, 14 ಟನ್ ಫರಾನ, 16 ಟನ್ ಫರಾನ, 50 ಟನ್ ಕ್ರೇನ್, ಜೆಸಿಬಿ, ಬ್ಯಾಕ್ ಹೋ ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar Samil Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.